ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಬ್ಬಬ್ಬಬ್ಬ, ಈ ಕಾಂಗ್ರೆಸ್ಸಲ್ಲಿ ಮುಂದಿನ ಪ್ರಧಾನಿ ಅಭ್ಯರ್ಥಿ ಆಯ್ಕೆ ಏನಾದರೂ ನಡೀತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ಮಹಿಳಾ ಪ್ರಧಾನಿ ಮಾಡೋಕ್ಕೆ ಕಾಂಪಿಟೇಷನ್ ನಡೀತಾ ಇದೆ. ಅದು ಇಟಲಿ ರಾಣಿ ಇಡ್ಲಿ ಮಾರೋ sonia gandhi ಪುತ್ರಿ priyanka gandhi ಇದ್ರೂ ಕೂಡ ಕಾಂಪಿಟೇಷನ್ ನಡೀತಾ ಇದೆಯಲ್ಲ ಅನ್ನೋ ಆಶ್ಚರ್ಯ ನನಗೆ. ನಿಮಗೂ ಹಾಗೆ ಅನಿಸಿರ್ಬೇಕು, ಅದೇ ತಾನೇ? ಅಯ್ಯೋ, ಆಮೇಲೆ rahul gandhi ಇದ್ದಾರೆ ಅಂತ ಕಮೆಂಟ್ಸ್ ಹಾಕಬೇಡಿ, ಅವರು ಪ್ರಧಾನಿ ಅಭ್ಯರ್ಥಿ ಅಂತ. ಯಾಕಪ್ಪ ಅಂದರೆ ಇಲ್ಲಿ ಕಾಂಪಿಟೇಟರ್ ಹುಟ್ಕೊಂಡಿದ್ದಾರೆ. ಅವರು ಹೇಳ್ತಾ ಇರೋದು ಈ ಮುಸ್ಲಿಮರೇ ಗಣಿತವನ್ನು ಕಂಡು ಹಿಡಿದ್ರು ಅಂತ ಹೇಳಿ ಫುಲ್ ಟ್ರೋಲ್ ಆಗ್ತಾ ಇದ್ದಾರೆ. ಇನ್ನು ರಾಹುಲ್ ಅನ್ನೋ ದಂಡಪಿಂಡ ಇಡೀ ಪ್ರಪಂಚದಲ್ಲೇ ಒಂದು ರೆಕಾರ್ಡನ್ನು ಮಾಡಿದ್ದಾರೆ. ಅದು ಕೂಡ ತೊಂಬತ್ತು ಆದರೂ not out. ಎಲ್ಲಿ ಅಂತ ಕೇಳಬೇಡಿ, ಇವನೇನು champions trophy ಆಡ್ತಾ ಇದ್ದಾನಾ, ಇವಾಗ ನಡೀತಾ ಇದೆಯಲ್ಲ ಅಲ್ಲಿ ಏನಾದರೂ ತೊಂಬತ್ತು ರನ್ ಹೊಡೆದ್ನಾ ಅಂತ ಕೇಳಿದರೆ ನಾನು ಏನು ಹೇಳೋಕ್ಕಾಗಲ್ಲ. ಹುಡುಕಬೇಡಿ, ಯಾಕಂದರೆ rahul gandhi ಅನ್ನೋ ರಾಹುಲ್ ನಾಯಕತ್ವದಲ್ಲಿ ತೊಂಬತ್ತು ಚುನಾವಣೆಗಳನ್ನು ಸೋತಿದೆ ಈ ಕಕ್ಕಸ್ಸು congress ಪಕ್ಷ. ನೂರು ಆಗೋವರೆಗೂ ಅವನದ್ದೇ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಿ congress ಅನ್ನೋ ಪಕ್ಷವನ್ನು ಕಾಣಿಯಾಗೋ ರೀತಿ ಮಾಡಿ ಇವನು ಕಾಣಿಯಾಗ್ತಾನೆ. ಆದರೆ ಇಷ್ಟೂ ದಿನ ಇವನೇ ಪ್ರಧಾನಿ ಅಭ್ಯರ್ಥಿ ಅಂದರೆ ಜನ ಹೇಗೋ ತಿರ್ಬೋಕೆ ಅಂತ ಮತವನ್ನು ಹಾಕದೆ ಮಕಾಡೆ ಮಲಗಿಸಿದ್ದಾರಲ್ಲ, ಅದಕ್ಕೆ ಈಗ ಇಂದಿರಾ ಗಾಂಧಿಯ ನಂತರ ಒಂದು ಹೆಣ್ಣನ್ನು ಪ್ರಧಾನಿ ಅಭ್ಯರ್ಥಿ ಅಂತ ತೋರಿಸಿದರೆ ಆಗ್ಲಾದರೂ ನಮ್ಮ ಜನ ಮತವನ್ನು ಹಾಕಿ ಗೆಲ್ಲಿಸಬಹುದೇನೋ ಅನ್ನೋ ತಿರುಕನ ಕನಸನ್ನು ಕಕ್ಕ congress ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಹಾಗಾದರೆ ಈ ಕಾಂಪಿಟೇಷನ್ನಲ್ಲಿ ಇರೋ ಒಂದೆರಡು ಅಭ್ಯರ್ಥಿಗಳಿದ್ದಾರೆ. ಮೊದಲನೇದ್ದು ಒಂದು priyanka gandhi, ಇನ್ನೊಬ್ಬರು ಈಗ ಕಾಂಪಿಟೇಷನ್ಗೆ ಇಳಿದಿದ್ದಾರೆ. ಅವರು ಯಾರು, ಅವರ ಪ್ರತಿಭೆ ಏನು ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, champions trophy ಫೈನಲ್ ಇವಾಗ ನಡೀತಾ ಇದೆ. ಇದು ಶುರು ಆದಾಗಿಂದ ಒಂದೇ ಹೆಸರಿನ ಇಬ್ಬರು ಟ್ರೆಂಡಿಂಗಲ್ಲಿ ಇದ್ದಾರೆ. ಮೊದಲನೆಯದ್ದು mohammed shami, ನಮ್ಮ ಭಾರತ ತಂಡದ ಬೌಲರ್. ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ. ಪಾಕಿಸ್ತಾನದ ಮೇಲೆ ಐದು ವಿಕೆಟ್ ಬೇರೆ ತಗೊಂಡ್ರು. ಒಟ್ಟು ನಾಲ್ಕು ಮ್ಯಾಚಲ್ಲಿ ಎಂಟು ವಿಕೆಟ್ ತಗೊಂಡು ಒಳ್ಳೆ ಎಕನಾಮಿಯಲ್ಲಿ ಬೌಲಿಂಗ್ ಮಾಡಿ ಬೆಸ್ಟ್ ಬೌಲರ್ ಆಗಿದ್ದಾರೆ. ಇನ್ನೊಬ್ಬರು ಮೊಹಮ್ಮದ್ ಶಮಾ ಅಂತ. ಇವರೆಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಅಂತ ಹುಡ್ಕೋಕೆ ಹೋಗಬೇಡಿ, ಯಾಕಂದರೆ ಇವರು ಕ್ರಿಕೆಟ್ ಪ್ಲೇಯರ್ ಅಲ್ಲ, ಪೊಲಿಟಿಕಲ್ ಲೀಡರ್ ಆಗೋ ಯೋಗ್ಯತೆ ಇದೆ ಅಂತ ಅವರೇ ಅಂದುಕೊಂಡು ರಾಜಕೀಯಕ್ಕೆ ಬಂದವರು. ಇವರು ಕಿತ್ತು ಹೋದ congress ಪಕ್ಷದ ವಕ್ತಾರೆ. ಇವರು ಯಾಕೆ champions trophy ಟೈಮಲ್ಲಿ ಟ್ರೆಂಡಿಂಗ್ ಆಗಿ ಫುಲ್ ವೈರಲ್ ಆಗಿದ್ದಾರೆ ಅಂದರೆ, ಭಾರತದ ನಾಯಕ rohith sharma ಅವರ ಬಾಡಿ ಶೇಮಿಂಗ್ ಮಾಡಿದರು. ಅವರು ಕ್ಯಾಪ್ಟನ್ ಆಗೋಕೆ ನಾಲಾಯಕ್ ಅಂತ ಹೇಳಿದರು. ಆದರೆ rohith sharma ಭಾರತ ತಂಡವನ್ನು ಒಂದು ಮ್ಯಾಚ್ ಕೂಡ ಸೋಲದ ರೀತಿ ಈಗ ಫೈನಲ್ ಆಡ್ತಾ ಇದ್ದಾರೆ. ಈ ಟೈಮಲ್ಲಿ ಫುಲ್ ಟ್ರೋಲ್ ಆದರು congress ವಕ್ತಾರೆ ಮೊಹಮ್ಮದ್ ಶಮಾ. congress ವಕ್ತಾರೆ ಮೊಹಮ್ಮದ್ ಶಮಾಗೆ ಬೇಕಾದಷ್ಟು ಜನ ಟ್ರೋಲ್ ಮಾಡಿದ್ರು. ಆದರೆ ಅದ್ಯಾಕೋ ಟ್ರೋಲನ್ನೇ ನುಂಗಿ ನೀರನ್ನು ಕುಡಿದು ಇವರು ಬದುಕ್ತಾ ಇದ್ದಾರೆ. ಪ್ರತಿದಿನ ಒಂದಲ್ಲ ಒಂದು ಕಾಂಟ್ರವರ್ಸಿ ಮಾಡದೇ ಇದ್ದರೆ ಆಗಾಗ ಟ್ರೆಂಡಿಂಗಲ್ಲಿ ಇಲ್ಲ ಅಂದರೆ ತಿಂದಿದ್ದು ಜೀರ್ಣ ಆಗಲ್ವಂತೆ. ಅದೇ ಜೀರ್ಣ ಆಗಿಲ್ಲ ಅನ್ಸುತ್ತೆ. ಅಂದರೆ ಆಮೇಲೆ ಹೊಟ್ಟೆಯಲ್ಲಿ ಸಮಸ್ಯೆ ಆಗಿ ಲೂಸ್ ಮೋಷನ್ ಆಗುತ್ತಲ್ಲ, ಅದೇ ತರಹದ ಪ್ರಾಬ್ಲಮ್ ಇವರಿಗೂ ಇದೆ. ಹಾಗಾಗಿ ಈಗ ಹೊಸ ಮಾತಿನೊಂದಿಗೆ ಫುಲ್ ಟ್ರೋಲ್ ಆಗ್ತಾ ಇದ್ದಾರೆ. ಅದು ಕಾಂಟ್ರವರ್ಷಿಯಲ್ ಮಾತು ಕೂಡ ಹೌದು. ಈ ಒಮ್ಮನ ಪ್ರಕಾರ ಗಣಿತ ಇದೆಯಲ್ಲ, ಅದೇ mathaematics, ಅದು ಇಸ್ಲಾಮಿಂದ ಬಂದದ್ದು ಅಂತ ಹೇಳೇ ಬಿಟ್ರು. ಇದನ್ನು ಕೇಳಿ ಎಲ್ಲಿಂದ ನಗಬೇಕು ಅನ್ನೋದು ಗೊತ್ತಾಗದೆ ಎಲ್ಲೆಲ್ಲಿಂದನೂ ಜನರು ನಗ್ತಾ ಇದ್ದಾರೆ. ಬಾಯಲ್ಲಿ ನಗುವವರ ಕತೆ ಓಕೆ, ಆದರೆ ಬೇರೆ ಕಡೆಯಿಂದ ನಗುವವರ ಕತೆ ಏನ್ರಿ ಯೋಚನೆ ಮಾಡಿ ಸ್ವಲ್ಪ. ಅಲ್ಲ ರೀ, ಈ islam ಅನ್ನೋದೇ ಇಲ್ಲಿಗೆ ಎಲ್ಲಿಂದಲೋ ಬಂದಿರೋದು. ಅವರು ಬರುವಾಗ ಇಲ್ಲಿಗೆ ಗಣಿತವನ್ನು ತಂದ್ರಂತೆ, ಅವರ ಧರ್ಮದ ಮೂಲಕ ಗಣಿತ ಸೃಷ್ಟಿ ಆಯ್ತಂತೆ. ಇದನ್ನು ವಿಶ್ವದಲ್ಲಿ ಎಲ್ಲ ಕಡೆ ಬಳಸ್ತಾ ಇದ್ದಾರಂತೆ. ಇದ್ಯಾವುದೋ ವಿಚಿತ್ರ ಪ್ರಾಣಿ ಅನ್ಸುತ್ತೆ. ಈ ರಾಜಕೀಯ ಪಕ್ಷಕ್ಕೆ ಗುರಿ ಅಂತ ಇರುತ್ತೆ. ಅದೇನಂದ್ರೆ ದಿನದಿಂದ ದಿನಕ್ಕೆ, ವಾರದಿಂದ ವಾರಕ್ಕೆ, ತಿಂಗಳಿಂದ ತಿಂಗಳಿಗೆ, ಚುನಾವಣೆಯಿಂದ ಚುನಾವಣೆಗೆ ಪಕ್ಷವನ್ನು ಬಲಪಡಿಸಬೇಕು, ಕಾರ್ಯಕರ್ತರ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ಹಾಗೆಯೇ ಪಕ್ಷದಲ್ಲಿ ಉತ್ತಮ ನಾಯಕರನ್ನು ಸೃಷ್ಟಿ ಮಾಡಬೇಕು ಅನ್ನೋ ಗುರಿ ಇರುತ್ತೆ. ಆದರೆ congress ಮಾತ್ರ ಉಲ್ಟಾ ಹೋಗ್ತಾ ಇದೆ. ಅದೇ ಮುಸಲ್ಮಾನರು ಕೆಲವೊಂದು ಕೆಲಸವನ್ನು ಹಿಂದೂಗಳು ಮಾಡಿದ್ದನ್ನು ಉಲ್ಟಾ ಮಾಡ್ತಾರಲ್ಲ, ಅದೇ ರೀತಿ ಇಂಥ ತಿಕ್ಲುಗಳನ್ನು ಪಕ್ಷದಲ್ಲಿ ಇಟ್ಕೊಂಡು ಪಕ್ಷ ಬಲವರ್ಧನೆ ಮಾಡ್ತಾರಂತೆ. ಅದರಲ್ಲೂ ಈವಮ್ಮ congress ಪಕ್ಷದ ಅಧಿಕೃತ ವಕ್ತಾರೆ, ಇನ್ನು ಅನಧಿಕೃತ ವಕ್ತಾರರು ಯಾರು ಅಂತ ಕೇಳಬೇಡಿ, ಅದು ಬೇಕಾದಷ್ಟು ಜನರು ಇರ್ತಾರೆ. ಇನ್ನೂ ಒಂದು ಪ್ರತಿಭೆ ಇದೆ, ಅದರ ಹೆಸರು ಸುಪ್ರಿಯಾ ಶಿನಾಟೆ ಅಂತ. ಇವರಂತೂ congress ಪಕ್ಷ ಮೂರು ಅಂಕಿ ದಾಟದೆ ಲೋಕಸಭೆಯಲ್ಲಿ ಹೀನಾಯವಾಗಿ ಸೋತಾಗ ಅವರ ಪಕ್ಷದ ಕಚೇರಿಯಲ್ಲಿ ಸಂಭ್ರಮವನ್ನು ಆಚರಿಸಿದ್ರು. ಅದ್ಯಾಕೆ ಆಚರಿಸಿದ್ರು ಗೊತ್ತಿಲ್ಲ, ಅದ್ಯಾರು ಗೆದ್ರು ಅಂತ ಸಂಭ್ರಮಿಸಿದ್ರು ಅನ್ನೋದು ಅವರ ಅಪ್ಪನಾಣೆ ಅವರಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇಲ್ಲ ಅವರದೇ ಪಕ್ಷದ ಸೋಲನ್ನು ಎಂಜಾಯ್ ಮಾಡಿದ್ರಾ ಅನ್ನೋದು ಯಾರಿಗೂ ಗೊತ್ತಾಗಲೇ ಇಲ್ಲ. congress ಪಕ್ಷ ಇಂತಹ ಪ್ರತಿಭೆಗಳನ್ನು ಹುಡುಕಿ ಹೊರಗೆ ತಂದು ಪಕ್ಷದಲ್ಲಿ ಇಟ್ಕೊಂಡಿರೋದಕ್ಕೆ ತುಂಬ ಫೇಮಸ್. ಈಗ Shama Mohammed ಅವರು ಕೂಡ ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಇಲ್ಲ ಅಂದರೆ ರಾಹುಲ್ ಗಾಂಧಿಯನ್ನು ಜೋಕರ್ ಅಂತ ಕರೆದು ಕಾಮಿಡಿ ಪೀಸ್ ಅಂತಾರಲ್ಲ, ಹಾಗೆಯೇ ನಾನ್ಯಾಕೆ ಜೋಕರಿ ಆಗಿ ಕಾಮಿಡಿ ಪೀಸಿ ಆಗಬಾರದು, ನಾನು ರಾಹುಲ್ ಗಾಂಧಿಯ ಜಾಗಕ್ಕೆ ಸೂಕ್ತ ಮತ್ತು ಸಮರ್ಥವಾದ ರೀಪ್ಲೇಸ್ಮೆಂಟ್ ಅಂತ ತೋರಿಸ್ತಾ ಇದ್ದಾರೆ. ಈ ಗಣಿತ ಮತ್ತು islam ಅನ್ನೋದು ಒಂದಕ್ಕೊಂದು ಆಗಿ ಬರದೇ ಇರುವಂಥದ್ದು. ಅವರು ಗಣಿತವನ್ನು ಇಡೀ ಜಗತ್ತಿಗೆ ಹೇಳಿಕೊಟ್ರಂತಲ್ಲ, ಅವರಿಗೆ ಲೆಕ್ಕ ಬರಲ್ಲ. ಈಗ ಮದುವೆ ವಿಚಾರನ ತಗೊಂಡು ನೋಡಿ, ಒಂದು ಹೆಂಡತಿ ಎರಡು ಹೆಂಡತಿ ಅಂತ ಲೆಕ್ಕ ಹಾಕೋಕೆ ಹೋದರೆ ಅವರದ್ದು ಲೆಕ್ಕಕ್ಕೆ ಸಿಗದಷ್ಟು ಆಗಿಬಿಡುತ್ತೆ. ಇನ್ನು ಗಣಿತ ಎಲ್ಲಿಂದ ಬಂತು? ಇನ್ನು ಮಕ್ಕಳನ್ನು ಲೆಕ್ಕ ಹಾಕೋಕೆ ಹೋಗಬೇಡಿ, ಯಾಕಂದರೆ ಎಷ್ಟು ಜನ ಹುಟ್ಟಿದ್ರು, ಎಷ್ಟು ಜನ ಸತ್ರು, ಯಾರ್ಯಾರು ಎಲ್ಲೆಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದು ಸ್ವತಃ ಅವರಿಗೂ ಲೆಕ್ಕ ಮಾಡೋಕ್ಕೂ ಆಗಿರಲ್ಲ ಬಿಡಿ. ಅಷ್ಟೊಂದು ಮಕ್ಕಳನ್ನು ಮಾಡೋ ಅನೇಕರನ್ನು ನಾವು ನೋಡಿದ್ದೀವಿ. ಇದಕ್ಕೆ ಉದಾಹರಣೆ ಅಂತ ನನಗೆ ನೆನಪಾಗ್ತಾ ಇರೋದು, ಒಬ್ಬ ಆಟೋ ಡ್ರೈವರ್ನ ನಾನು ಮೀಟ್ ಮಾಡಿದ್ದೆ. ಅವರ ಮನೆಯ ಕಥೆಯನ್ನು ಸ್ವಲ್ಪ ಹೇಳಿಬಿಡ್ತೀನಿ. ಒಂದು muslim ಕುಟುಂಬದ ಒಬ್ಬ ಆಟೋ ಡ್ರೈವರ್ ಪ್ರತಿ ರಾತ್ರಿ ಮಾತ್ರ ಈತ ಆಟೋ ಓಡಿಸ್ತಾ ಇದ್ದ. ಅಲ್ಲಪ್ಪ, ಇನ್ನು ಅದೇನು ರಾತ್ರಿ ಹೊತ್ತು ಎಷ್ಟು ವರ್ಷ ಅಂತ ಆಟೋ ಓಡಿಸ್ತೀಯಾ, ಬೆಳಿಗ್ಗೆ ಟೈಮ್ ಓಡಿಸಿ ಆರಾಮಾಗಿ ರಾತ್ರಿ ರೆಸ್ಟ್ ಮಾಡು ಅಂದೆ. ಅದಕ್ಕೆ ಅವನು ಏನು ಹೇಳ್ದ ಗೊತ್ತೇನ್ರಿ? ಸರ್, ಒಂದು ನಿಜ ಹೇಳ್ತೀನಿ ಅಂದ.
ಅದೇನೋ ಹೇಳ್ತಾನೆ ಅಂತ ಹೇಳು ಅಂದೆ. ಆಗ ಅವನು, ಸರ್ ನಮ್ಮ ಮನೆಯಲ್ಲಿ ನಾಲ್ಕು ಜನ ಆಟೋ ಡ್ರೈವರ್ ಇದ್ದೀವಿ, ಎಲ್ಲರೂ ರಾತ್ರಿ ಟೈಮ್ ಆಟೋ ಓಡಿಸ್ತೀವಿ ಎಂದ. ಅಯ್ಯೋ ನೀನು ಓಕೆ, ಉಳಿದವರು ಯಾರು ಅಂದರೆ ನನ್ನ ಮೂರು ಜನ ಗಂಡು ಮಕ್ಕಳು ಆಟೋ ಓಡಿಸ್ತಾರೆ, ಮನೆ ಚಿಕ್ಕದು, ಒಟ್ಟಿಗೆ ಮನೆಯಲ್ಲಿ ಹದಿನಾರು ಜನರು ಇದ್ದೀವಿ, ಹಾಗಾಗಿ ಮಲಗೋಕೆ ಜಾಗ ಸಾಕಾಗಲ್ಲ, ಅದಕ್ಕೆ ರಾತ್ರಿ ಟೈಮ್ ನಾವೆಲ್ಲ ಆಟೋ ಓಡಿಸ್ತೀವಿ, ಆಗ ಮನೆಯಲ್ಲಿ ಇರೋರು ಮಲಗ್ತಾರೆ, ಬೆಳಗ್ಗೆ ಹೋಗಿ ನಾವು ಮಲಗ್ತೀವಿ ಎಂದ. ಅಯ್ಯೋ, ಇವರು ರಾತ್ರಿ ಮನೆಯಲ್ಲಿ ಇಲ್ಲದೆ ಬೆಳಗ್ಗೆ ಹೋಗಿ ಮನೆಯಲ್ಲಿ ನಿದ್ರೆ ಮಾಡಿ ಅವನಿಗೆ ಐದು ಮಕ್ಕಳು, ಮೊಮ್ಮಕ್ಕಳು ನಾಲ್ಕು ಹೇಗೆ ಹುಟ್ಟಿದ್ವು ಅನ್ನಿಸ್ತು. ಹೀಗೆ ಲಾಜಿಕ್ ಆಗಲಿ ಲೆಕ್ಕ ಆಗಲಿ ಗೊತ್ತೇ ಆಗದ ರೀತಿ ಲೆಕ್ಕ ಹೇಳೋರು ಗಣಿತವನ್ನು ಕಂಡು ಹಿಡಿದ್ರಂತೆ. ಇದಕ್ಕಿಂತ ಕಾಮಿಡಿ ಇನ್ನೇನಾದರೂ ಇದೆಯಾ? ಅಯ್ಯೋ, ಈ ಪ್ರತಿಭೆಗಳು ಎಲ್ಲಿಂದ ಬಂದವು ಅಂತ ನೋಡೋಕ್ಕೆ ಹೋದರೆ ಇದು ಪಾಕಿಸ್ತಾನದ ಪ್ರತಿಭೆ. ಈ ಶಮಾ ಮಾತನ್ನು ಕೇಳ್ತಾ ಇದ್ರೆ ಪಾಕಿಸ್ತಾನದ ಯೂನಿವರ್ಸಿಟಿಯಿಂದ ರ್ಯಾಂಕ್ ತಗೊಂಡು ಇಲ್ಲಿ ಮಾತಾಡ್ತಾ ಇರೋ ಹಾಗೆ ಇದೆ. ಈ ಪಾಕಿಸ್ತಾನದ ಶಿಕ್ಷಣ ಗೊತ್ತಲ್ಲ, ಅದೇ ಮದರಸಾ ಶಿಕ್ಷಣ. ಅಲ್ಲಿ ವಿದ್ಯಾರ್ಥಿಗಳು ಕಲಿತಿರೋದನ್ನು ಸುಳ್ಳು ಅಂತಾರೆ. ಭೂಮಿ ಗುಂಡಾಗಿಲ್ಲ, ಚಪ್ಪಟೆ ಆಗಿದೆ. ಭೂಮಿ ಗುಂಡಾಗಿದ್ರೆ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚೆಲ್ಲಿ ಹೋಗ್ತಾ ಇರಲಿಲ್ವಾ? ನದಿ ನೀರು ಅದೇಗೆ ಹರಿಯುತ್ತೆ ಗುಂಡಾಗಿರುವ ಭೂಮಿ ಮೇಲೆ ಅಂತ ಕೇಳ್ತಾರೆ. ಸಮುದ್ರದ ನೀರು ಹೇಗೆ ನಿಂತುಕೊಳ್ಳುತ್ತೆ ಅಂತ ಕೇಳ್ತಾರೆ. ನಾವು ನಿಂತ ಭೂಮಿ ಏನು ಕಾಣಿಸ್ತಾ ಇದೆ ಇಲ್ಲಿ, ಅದೇ ರೀತಿ ಚಪ್ಪಟೆಯಾಗಿ ಇದೆ, ಚಾಪೆಯ ರೀತಿ ಇದೆ ಅಂತ ಹೇಳಿಕೊಡ್ತಾರೆ. ಇಂಥದ್ದೇ ಮದರಸಾಗೆ ಸಿದ್ದರಾಮಯ್ಯ ಈಗ ದುಡ್ಡನ್ನು ಕೊಟ್ಟಿದ್ದಾರೆ ಅದೇ ಬಜೆಟಲ್ಲಿ. ಇಂತಹದ್ದನ್ನು ಹೇಳಿಕೊಡೋ ದೊಡ್ಡ ಪ್ರತಿಭೆಗಳನ್ನು ನಾವು ಪಾಕಿಸ್ತಾನ ಮತ್ತು ಮದರಸಾ ಶಿಕ್ಷಣಗಳಲ್ಲಿ ಮಾತ್ರ ನೋಡೋಕೆ ಆಗೋದು. ಆ ಮದರಸಾದಲ್ಲಿ ಇರುವ ಟೀಚರ್ಗಳಿಂದ ಇನ್ನೇನು muslim ಮಕ್ಕಳು ಕಲಿತಾರೆ? ಯೋಚನೆಯನ್ನು ಮಾಡಿ ಯಾವ ಪಾಠವನ್ನು ಕಲಿಬಹುದು ಅಂತ. ಅಲ್ಲಿ ಕಲಿತ ಪಾಠ ಎಲ್ಲಾದರೂ ಉಪಯೋಗಕ್ಕೆ ಬರುತ್ತೆ ಅನ್ನೋದಾದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇಂತಹವರು ಈಗ ಗಣಿತವನ್ನು ಕಂಡು ಹಿಡಿದಿದ್ದಾರಂತೆ. ಇದನ್ನು ಕೇಳಿ ಸತ್ತು ಹೋಗಿರೋ aryabhata ಇದ್ದಾನಲ್ಲ, ಆತ ಕೂಡ ಮೇಲಿಂದ ನಗ್ತಾ ಇರ್ತಾನೆ, ಅದಂತೂ ಗ್ಯಾರಂಟಿ. ಇನ್ನು ನಮ್ಮ ಪೂರ್ವಜರು ಗಣಿತವನ್ನು ಯಾವ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಗಣಿತಕ್ಕೆ ಭಾರತೀಯರ, ಅದರಲ್ಲೂ ಹಿಂದೂಗಳ ಕೊಡುಗೆ ತುಂಬ ದೊಡ್ಡದು. ನಾವು ಲಕ್ಷ ಕೋಟಿ ಲೆಕ್ಕ ಮಾಡ್ತಾ ಇದ್ದಾಗ ಈ ಮರಳುಗಾಡಿನವರು ಒಂದು ಪ್ಲಸ್ ಒಂದು ಎಷ್ಟು ಅಂತ ಕೇಳಿದರೆ ಅದು ಎರಡೋ ಇಲ್ಲ ಸೊನ್ನೆಯೋ ಅಥವಾ ಮೂರೋ ಅನ್ನೋದೇ ಗೊತ್ತಾಗದೆ ಕುತ್ಕೊಂಡಿದ್ರು. ಆ ಕಾಲದಲ್ಲಿ ನಾವು ಲಕ್ಷ ಕೋಟಿಗಳಲ್ಲಿ ಲೆಕ್ಕವನ್ನು ಹಾಕ್ತಾ ಇದ್ವಿ. ಜೊತೆಗೆ ನಮ್ಮ ಶ್ಲೋಕ ಮಂತ್ರಗಳಲ್ಲೂ ಗಣಿತವನ್ನು ಬಳಸಿದ್ದಾರೆ. ನೀವು ಬಹಳಷ್ಟು ಶ್ಲೋಕಗಳನ್ನು ನೋಡಿದರೆ ಅದು ಗೊತ್ತಾಗುತ್ತೆ. ಲಕ್ಷ್ಮೀ ಸಹಸ್ರನಾಮ, ಕೋಟಿಲಿಂಗ, ಈ ತರಹದ ಬಹಳಷ್ಟು, ಹೀಗೆ ಸಾವಿರ ಕೋಟಿ ಅನ್ನೋದು ಗೊತ್ತೇ ಇದೆ. ಇನ್ನೂ ಒಂದು ಶ್ಲೋಕ ಇದೆ, ಆಂಜನೇಯ ಸೂರ್ಯನನ್ನು ಕಿತ್ತಳೆ ಹಣ್ಣು ಅಂದುಕೊಂಡು ಹಿಡಿಯೋಕೆ ಜಿಗಿದದ್ದನ್ನು ಆ ಶ್ಲೋಕದಲ್ಲಿ ಹೇಳಿದರು. ಈಗ ವಿಜ್ಞಾನ ತಂತ್ರಜ್ಞಾನ ತುಂಬ ಮುಂದಿದೆ. ಈಗಲೂ ಅದನ್ನು ನೋಡಿ ತಾಳೆ ಹಾಕಿದರೆ ಸರಿಯಾದ ಲೆಕ್ಕವೇ ಬರುತ್ತೆ. ಇದು ಆ ಕಾಲದಲ್ಲಿ ಶ್ಲೋಕದಲ್ಲೇ ಹೇಳಿದರು. ಅಂದರೆ ಆಶ್ಚರ್ಯ ಅನ್ನಿಸಿದ್ರು ನಿಜ ತಾನೇ. ಆಮೇಲೆ ಆ ಶ್ಲೋಕ ಕೂಡ islam ಧರ್ಮದಿಂದ ಬಂದಿದ್ದು ಅಂತ ಈ ಶಮಾ ಅವರು ಹೇಳ್ಬಿಡ್ತಾರಾ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀನಿ. ಗೊತ್ತಿಲ್ಲಪ್ಪ, ಹಾಗಂದರೆ ಅದು ಇನ್ನೂ ಕಷ್ಟ. ಈ ಮೊಹಮ್ಮದ್ ಶಮಾ ಕಾಂಗ್ರೆಸ್ ಪಕ್ಷದ ಡ್ಯಾಮೇಜ್ ಮಾಡೋಕ್ಕೆ ಕೈಲಾದಷ್ಟು ಪ್ರಯತ್ನವನ್ನು ಕೈಲಾದಷ್ಟು ಪ್ರಯತ್ನವನ್ನು ಮಿತಿ ಮೀರಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಮಾತುಕತೆ ಆಗಿದೆಯಾ?
ಇಂದಿರಾ ಗಾಂಧಿ ಆದಮೇಲೆ ಲೇಡಿ ಪ್ರಧಾನಿ ಯಾರೂ ಆಗಿಲ್ವಲ್ಲ, ಹಾಗಾಗಿ ಲೇಡಿ ಪಿ ಎಂ ಮಾಡೋಣ ಅಂತ ಅದು ಮಮ್ಮಿ sonia gandhi ಮತ್ತು ರಾಹುಲ್ ಗಾಂಧಿ ಮಾತಾಡಿಕೊಂಡಿರ್ತಾರೆ. ಅವರು ಪಿಂಕಾ ಗಾಂಧಿಯನ್ನ ತಲೆಯಲ್ಲಿ ಇಟ್ಕೊಂಡು ಮಾತಾಡಿರ್ತಾರೆ. ಅದನ್ನು ಎಲ್ಲೋ ಈ ಮಲ್ಲಿಕಾರ್ಜುನ ಖರ್ಗೆ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾರಲ್ಲ, ಹಾಗೆ ಈ ಶಮಾ ಕೇಳಿಸಿಕೊಂಡಿರ್ತಾರೆ. ಪಿ ಎಂ ಆಗೋಕೆ ರಾಹುಲ್ ಅಡ್ಡ ಇದ್ದಾನೆ, ಇವನನ್ನು ಸೋಲಿಸಬೇಕು ಅಂದರೆ ಅವನಿಗಿಂತ ದೊಡ್ಡ ಜೋಕರ್ ಅಂತ ಅನ್ನಿಸ್ಕೊಳ್ಬೇಕು. ಹಾಗೆ ಆಗಬೇಕು ಅಂದರೆ ಮಾಧ್ಯಮಗಳ ಮುಂದೆ ಬಂದು ಬೇಕಾಬಿಟ್ಟಿ ಮಾತಾಡಬೇಕು. ಅದಕ್ಕೆ ತಳ ಬುಡ ಯಾವುದೂ ಇರಬಾರ್ದು. ಅದು ಏನು ಅನ್ನೋದು ಜನರಿಗೆ ಮೊದಲೇ ಗೊತ್ತಾಗಬಾರ್ದು. ಜೊತೆಗೆ ಅದು ವ್ಯಂಗ್ಯವಾಗಿ ಇರಬೇಕು. ಜನ ನಿಮ್ಮನ್ನು ಮಂಗ್ಯ ಅಂತ ಕರಿಬೇಕು. ಈ ಉದ್ದೇಶದಿಂದ ಅವರು ಮಾತಾಡ್ತಾ ಇದ್ದಾರೆ. islam ಮತ್ತು ಗಣಿತಕ್ಕೆ ಆಗಿ ಬರಲ್ಲ. ಮೊದಲೇ ನಾನು ಹೇಳಿದ ಹಾಗೆ ಅವರಿಗೆ ಯಾವುದರಲ್ಲೂ ಲೆಕ್ಕವೇ ಇಲ್ಲ. ಅವರ ಏರಿಯಾಗೆ ಹೋದರೂ ನಿಮಗೆ ಜನಸಂಖ್ಯೆ ಲೆಕ್ಕಕ್ಕೆ ಸಿಗಲ್ಲ. ಅದರಲ್ಲಿ ಸರಿಯಾದ ಲೆಕ್ಕ ಎಲ್ಲಿ ಸಿಗುತ್ತಿನ್ನು? ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ವಕ್ತಾರರು ಅವರ ಪಕ್ಷವನ್ನು ಪ್ರಚಾರದಲ್ಲಿ ಇಟ್ಟಿರ್ತಾರೆ. ಅದು ನೆಗೆಟಿವ್ ಆಗಲಿ ಇಲ್ಲ ಪಾಸಿಟಿವ್ ಆಗಲಿ ಅದು ಲೆಕ್ಕಕ್ಕೆ ಬರಲ್ಲ. ಪಕ್ಷದ ಹೆಸರು ಜನರಿಗೆ ಆಗಾಗ ಕೇಳಿಸ್ತಾ ಇರಬೇಕು. ಆ ಕಿತ್ತು ಹೋದ ಪಕ್ಷ ಇದೆ ಅನ್ನೋದು ಜನರಿಗೆ ಗೊತ್ತಿದ್ರೆ ಸಾಕು ಅನ್ನೋ ಯೋಚನೆ ಅಷ್ಟೇ. ಇನ್ನು ಸುಪ್ರಿಯಾ ಶಿಂಟೆ ಸಾರಿ ಸಾರಿ ಸುಪ್ರಿಯಾ ಶಿನಾಟೆ ಕೂಡ ಹಾಗೆಯೇ ಮಾಧ್ಯಮದ ಡಿಬೇಟ್ಗೆ ಬರ್ತಾರೆ, ಆಮೇಲೆ ಎಲ್ಲರ ಹತ್ರ ಉಗಿಸಿಕೊಂಡು ಹೋಗ್ತಾರೆ. ಪಾಪ ರಾಹುಲ್ ಗಾಂಧಿಯದ್ದೇ ದೊಡ್ಡ ಸಮಸ್ಯೆ ಆಗಿರುವಾಗ ಇವರು ಬಂದು ಇಷ್ಟೆಲ್ಲ ಸಮಸ್ಯೆ ಮಾಡಿದರೆ ಪ್ರತಿ ಅಮಾವಾಸ್ಯೆ ಪಿತೃಪಕ್ಷ ಮಾತೃಪಕ್ಷ ಹೀಗೆ ಇಲ್ಲದ ಪಕ್ಷಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕಾಗತ್ತೆ. ಇದು ಗೆಳೆಯರೆ ಕಕ್ಕಾ ಕಾಂಗ್ರೆಸ್ನ ಕಾಮಿಡಿ ಪೀಸ್ಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.